ಯೆಹೋವನೇ, ನಾನಂತೂ ನಿರೀಕ್ಷಿಸಿಕೊಂಡೇ ಇರುವೆನು, ನಿನ್ನನ್ನು ಅಧಿಕಧಿಕವಾಗಿ ಹೊಗಳುತ್ತಿರುವೆನು. ಭಾನುವಾರ ಇಪ್ಪತ್ತೆರಡನೇ ಜೂನ್ ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿ. ಈ ದಿನದ ವಾಕ್ಯ ಧ್ಯಾನಕ್ಕಾಗಿ ನಾನು ಆರಿಸಿಕೊಂಡಿರುವಂಥ ವೇದ ಭಾಗವು ಸಮುವೇಲನು ಪ್ರಥಮ ಭಾಗ ಹನ್ನೆರಡನೇ ಅಧ್ಯಾಯದ ಇಪ್ಪತ್ಮೂರನೇ ವಚನ. ನಾನಾದರೂ ನಿಮಗೋಸ್ಕರವಾಗಿ ಯೆಹೋವನನ್ನು ಪ್ರಾರ್ಥಿಸುತ್ತಾ ಆತನ ಉತ್ತಮ ನೀತಿ ಮಾರ್ಗವನ್ನು ನಿಮಗೆ ತೋರಿಸಿಕೊಡುವುದನ್ನು ಬಿಡುವುದೇ ಇಲ್ಲ, ಬಿಟ್ಟರೆ ಆತನ ದೃಷ್ಟಿಯಲ್ಲಿ ಪಾಪಿಯಾಗಿರುವೆನು ಎಂಬುವಂಥದೇ. ಕರ್ತನಲ್ಲಿ ಪ್ರೀತಿಯುಳ್ಳ ದೇವ ಜನರೇ, ಶುಭೋದಯ. ದೇವರ ಮಕ್ಕಳ ಅಥವಾ ದೇವರ ಸೇವಕರು ವಿಶೇಷವಾಗಿ ಜನರಿಗೋಸ್ಕರವಾಗಿ ಪ್ರಾರ್ಥನೆ ಮಾಡುವಂಥದ್ದು ಅವರ ಜವಾಬ್ದಾರಿಯಾಗಿದೆ. ದೇವರ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ಕರ್ತನಲ್ಲಿ ಪ್ರಿಯರೇ, ಈ ವಾಕ್ಯ ಧ್ಯಾನ ಮಾಡೋಣ. ಈ ದಿನದ ವಾಕ್ಯ ಧ್ಯಾನದ ಶೀರ್ಷಿಕೆ ಜನರಿಗಾಗಿ ಪ್ರಾರ್ಥನೆ. ಕರ್ತನಲ್ಲಿ ಪ್ರಿಯರೇ, ಇಸ್ರಾಯೇಲ್ ಜನರು ಇತರರ ಜನಾಂಗಗಳಲ್ಲಿ ರಾಜ್ಯರಿದ್ದಾರೆ, ನಮಗೂ ಅರಸನು ಬೇಕೆಂಬುದಾಗಿ ಕೇಳಿಕೊಳ್ಳಲು ಸಮುವೇಲನು ಅವರಿಗೆ ತಿಳಿಸಿದ ಮಾತೇನೆಂದರೆ, ಇತರರಿಗೂ ನಮಗೂ ಇರುವಂತ ವ್ಯತ್ಯಾಸ ಏನೆಂದರೆ, ನಮ್ಮ ದೇವರೇ ನಮಗೆ ಅರಸನು, ಯಜಮಾನನು, ನಾಯಕನು ಎಂಬುದಾಗಿ ತಿಳಿಸಿದನು. ಆದರೂ ಜನರು ಒತ್ತಾಯ ಮಾಡಿದರು. ಅದಕ್ಕೆ ದೇವರು ಸಮುವೇಲನ ಮೂಲಕವಾಗಿ ಸೌಲನನ್ನು ಅರಸನಾಗಿ ಪ್ರಥಮವಾಗಿ ಇಸ್ರಾಯೇಲ್ ಜನಾಂಗಕ್ಕೆ ನೇಮಿಸಿದನು. ಆ ಸಮಯದಲ್ಲಿ ಸಮುವೇಲನು ತಾನು ನಿರ್ಗಮಿಸುತ್ತೇನೆಂದರೆ ತನಗೆ ವೃದ್ಧಾಪ್ಯ ಬಂದಿದೆ, ತಾನು ಮುಂದೆ ಸಾಗಬೇಕೆಂಬುದಾಗಿ ಅವರೊಂದಿಗೆ ಮಾತನಾಡಿ, ನನ್ನಲ್ಲಿ ಯಾವುದಾದರೂ ದೋಷಗಳಿದ್ದರೆ ತಿಳಿಸಬೇಕೆಂಬುದಾಗಿ ಹೇಳಿದನು. ಆಗ ಎಲ್ಲರೂ ಸಮುವೇಲನು ಉತ್ತಮವಾದಂಥ ದೇವ ಮನುಷ್ಯನಾಗಿದ್ದನೆಂಬುದಾಗಿ ಸಾಕ್ಷಿ ಹೇಳಿದರು. ಸಮುವೇಲನು ಜನರಿಗೆ ದೇವರು ಮಾಡಿದಂಥ ಕಾರ್ಯಗಳು ಮತ್ತು ಜನರು ದೇವರಿಗೆ ವಿರುದ್ಧ ಹೋದಾಗೆಲ್ಲ ಬಿದ್ದು ಹೋದಂಥ ಪರಿಸ್ಥಿತಿಗಳನ್ನು ವಿವರವಾಗಿ ತಿಳಿಸುತ್ತಾ ಬಂದನು. ಆಗ ಜನರು ತಮ್ಮ ಪರಿಸ್ಥಿತಿ ಹಾಳಾಗಬಾರದು, ಶಾಪಗ್ರಸ್ತರಾಗಬಾರದು, ಪ್ರಾರ್ಥಿಸು ನಮಗೋಸ್ಕರ ಎಂಬುದಾಗಿ ಕೇಳಿಕೊಂಡರು. ಸಮುವೇಲನು ಬಹಳ ಸ್ಪಷ್ಟವಾಗಿ ಅವರಿಗೆ ತಿಳಿಸಿದ ಮಾತೇನೆಂದರೆ, ಅವರು ಕೇಳಿದರು ಕೇಳದೆ ಹೋದರು ದೇವರ ಮುಂದೆ ತನ್ನ ಜನರಿಗೋಸ್ಕರವಾಗಿ ಪ್ರಾರ್ಥನೆ ಮಾಡುವಂಥದ್ದು ಅವನಿಗೆ ಇರುವಂಥ ವಿಶೇಷವಾದಂಥ ಜವಾಬ್ದಾರಿ. ಮತ್ತು ಅವರು ಕೇಳಿದರು ಕೇಳದೆ ಹೋದರು ಅವರಿಗೆ ದೇವರಿಂದ ನೀತಿ ಮಾರ್ಗ ತಿಳಿಸುವಂಥದ್ದು ತನ್ನ ಕರ್ತವ್ಯ ಎಂಬುದಾಗಿ ಹೇಳಿ ಅದನ್ನು ಅವನು ಬಿಡುವುದೇ ಇಲ್ಲ ಎಂಬುದಾಗಿ ಹೇಳಿ, ಬಿಟ್ಟರೆ ಪಾಪಗ್ರಸ್ತನೆಂಬುದಾಗಿ ಹೇಳುವಂತವನಾಗಿದ್ದಾನೆ. ಕರ್ತನಲ್ಲಿ ಪ್ರಿಯರೇ, ದೇವರು ನೇಮಿಸುವಂಥ ಸೇವಕರು ಮಾಡಬೇಕಾದಂಥ ಕಾರ್ಯ ಏನಂದ್ರೆ ಜನರಿಗೋಸ್ಕರವಾಗಿ ಪ್ರಾರ್ಥಿಸುವುದು, ಅವರಿಗೋಸ್ಕರವಾಗಿ ನೀತಿ ಮಾರ್ಗ ತೋರಿಸಿಕೊಡುವುದು. ಜನರು ಹೆಂಗಿದ್ದರೂ ಸರಿಯೇ ಪ್ರಾರ್ಥನೆ ಮಾಡುವಂಥದ್ದು ಅಗತ್ಯ. ಅದು ದೊಡ್ಡ ಜವಾಬ್ದಾರಿ. ಜನರು ದೇವರ ಕಡೆಗೆ ತಿರುಗಿಕೊಳ್ಳಬೇಕೆಂಬಂಥ ಹೋರಾಟ ಮಾಡುವಂಥದ್ದು ದೇವ ಸೇವಕರಿಗೆ ದೇವರು ಕೊಟ್ಟಿರ್ತಕ್ಕಂಥ ಜವಾಬ್ದಾರಿ. ನಾವುಗಳು ಪ್ರಾರ್ಥನೆ ಮಾಡೋಣ. ಕರ್ತನೆ, ದಯಾಮಯ ಸ್ವಾಮಿ, ನಮ್ಮನ್ನು ನಿನ್ನ ಸೇವೆಯಲ್ಲಿ ಉಪಯೋಗಿಸಿಕೊಂಡಿರುವಾಗ ಜನರಿಗೋಸ್ಕರವಾಗಿ ಯಥಾರ್ಥವಾಗಿ ಪ್ರಾರ್ಥಿಸುವಂತೆ ಬಲಪಡಿಸು. ಯೇಸುವಿನ ನಾಮದಲ್ಲಿ ಪ್ರಾರ್ಥನೆ ಬೇಡಿದೆವು ತಂದೆಯೇ, ಆಮೆನ್.